ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ವಿಷಯವೆಂದರೆ, ಈ ಪ್ರೇಮ ಎಂಬ ವ್ಯಾಮೋಹದ ಪ್ರಕರಣಗಳಲ್ಲಿ ಸೈಕಿಕ್ ಪವರ್ನ ಪ್ರಯೋಗಗಳು ಮಾಡಿದರೂ ಸಹ ಯಾವಾಗ ವಿಫಲಗಳಾಗ್ತವೆ, ಅಂದರೆ ಯಾವುದೇ ಅವರಿಗೆ ಲಾಭ ಆಗುವುದಿಲ್ಲ ಎಂಬುದನ್ನು ಒಂದು ಉದಾಹರಣೆ ಮೂಲಕ ಹೇಳ್ತೇನೆ. ಯಾಕಂದರೆ ಇದು ಇಂತಹ ಪ್ರೇಮ ಪ್ರಕರಣಗಳಲ್ಲಿ ಸಿಲುಕಿಕೊಂಡಿರ್ತಕ್ಕಂಥ ಯುವತಿ ಯುವಕರು, ಅವರ ಮನೆಯವರು, ಅಂದರೆ ತಂದೆ ತಾಯಿ, ಉಳಿದ ಪೋಷಕರು ಅಕ್ಷರಶಃ ನರಕದಲ್ಲೇ ಇರ್ತಾರೆ. ಯಾವ ಸಂದರ್ಭದಲ್ಲಿ ನಮ್ಮ ಬಳಿ ಬಂದಾಗ ನಾವು ಸಹ ಏನು ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅಂದರೆ ಆ ತಪ್ಪು ನೀವು ಮಾಡಬಾರ್ದು. ಒಂದು ಎಕ್ಸಾಂಪಲ್ ಹೇಳ್ತೀನಿ, ಒಂದು ಉದಾಹರಣೆ ಹೇಳ್ತೀನಿ. ಆ ಉದಾಹರಣೆಯಲ್ಲಿ ಯಾವ ಥರ ನಮ್ಮ ಪ್ರಯೋಗಗಳು ಸಹ ಲಾಭ ಆಗಲಿಲ್ಲ ಎಂಬುದು ನಿಮ್ಗೆ ಹೇಳ್ತೀನಿ. ಅಂದರೆ ಆ ತಪ್ಪು ನೀವು ಮಾಡದಿದ್ದರೆ ಅದು ನಿಮಗೆ ಲಾಭ ಆಗುತ್ತದೆ. ಅಂದರೆ ಅದು ಆವಾಗ ನಾವು ಪ್ರಯೋಗ ಮಾಡೋದು ಫೀಲ್ ಆಗಲ್ಲ ಅದು. ಆದ್ದರಿಂದ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಪ್ರತಿಯೊಬ್ಬರು ನೋ ನೋಡಬೇಕಾಗಿ ಒಂದು ಸೂಚನೆ ಕೊಡ್ತಾಯಿದ್ದೀನಿ. ಬಹುಶಃ ಧಾರವಾಡದ ಅನಿಸುತ್ತೆ, ಒಬ್ಬ ನನಗೆ ಈಗ ಸರಿ ನೆನಪು ಬರ್ತಾರೆ, ಆಮೇಲೆ ಲೆಕ್ಚರರು ಟೀಚರು ಅಂತ ಕಾಣ್ತದೆ. ಅವರು ಇನ್ನು ಕೆಲಸದಲ್ಲಿದ್ದರು. ಅವರ ಮಗಳು, ಆ ಮಗಳು ತಾಯಿ ನನಗೆ ಫೋನ್ ಮಾಡಿ ಇಬ್ಬರು ಸೇರಿ ಬಂದರು, ನಮ್ಮ ನನ್ನ ಬಳಿ ಬಂದರು. ವಿಚಾರ ಆಗಲೇ ಅವರಿಗೆ ವಿಚಾರ ಫೋನಲ್ಲಿ ಹೇಳಿದ್ವಿ, ಯಾಕೆ ಬರ್ತಿದ್ದೀರಿ ಅಂದಾಗ, ನಮ್ಮ ಮಗಳಿಗೆ ನಮ್ಮ ಮಗಳು ಹೀಗೆ ಸ್ವಲ್ಪ ಯಾರ ಲವ್ವಲ್ಲಿ ಬಿದ್ದಿದ್ದಾಳೆ, ಅದನ್ನು ಬಿಡಿಸಬೇಕು, ನಿಮ್ಮ ಬಗ್ಗೆ ತುಂಬ ಜನ ಹೇಳಿದ್ದಾರೆ, ಅವೆಲ್ಲ ಫೋನಲ್ಲಿ ಮಾತಾಡಿದ್ದಾರೆ. ಮಾತಾಡಿ ದಿನಾಂಕ ನಿಗದಿ ಮಾಡಿಕೊಂಡೆ ಬಂದರು, ತಾಯಿ ಮಗಳು ಬಂದರು. ಆ ಫೋನಲ್ಲಿ ಮಾತನಾಡುವಾಗ ನಾನು ಕೇಳಿದೆ, ನಿಮ್ಮ ಮಗಳು ಈಗ ಎಲ್ಲಿದ್ದಾಳೆ? ನಾನು ಜೊತೆಲಿದ್ದಾಳೆ ಸಾರ್ ಅಂದರು. ಒಂದು ವೇಳೆ ಆ ಮಗಳು ಅಲ್ಲಿ ಇಲ್ಲದೇ ಇದ್ದಿದ್ದರೆ ನಾನು ಹೇಳ್ತಿದ್ದೆ ನೀವೊಬ್ಬರು ಬನ್ನಿ ಅಂತ. ಬಟ್ ಇಬ್ಬರು ಅಂದರೆ ಆ ಮಗಳಿದ್ದಾಗ ಈ ತಾಯಿ ನನಗೆ ಫೋನಲ್ಲಿ ಮಾತಾಡಿದ್ದು. ಮಗಳಿಗೆಲ್ಲ ವಿಚಾರ ಗೊತ್ತಿದೆ, ನಾನು ಏನು ಮಾತಾಡ್ತಿರೋದು ಮಗಳಿಗೆ ಗೊತ್ತಿದೆ, ಮಗಳಿಗೆ ಅವೆಲ್ಲ ವಿಚಾರ ಹೇಳಿ ಕರ್ಕೊಂಡ್ಬಂದಿರೋದು. ಸೊ ಗೊತ್ತಾದರೆ ಆಗಲಿ ಬಿಡಿ ಅಂತ ಸುಮ್ಮನೆ ಆಗ್ಬಿಟ್ಟೆ, ನಾನೇನು ಮಾತಾಡಲಿಕ್ಕೆ ಹೋಗಲಿಲ್ಲ. ಸರಿ ಬನ್ನಿ ಅಂತ ಹೇಳಿ ಬಂದರು. ಮಗಳ ಕಥೆ, ಅವಳು ಎಮ್ ಎನೋ ಏನೋ I think ಮುಗಿಸೋ ಹಂತದಲ್ಲಿದ್ಲು, ಮುಗಿಸಿರ್ಬೇಕಂತ ಕಾಣ್ತದೆ.
ಯಾರ ಜೊತೆಯಲ್ಲಿ ಹೀಗೆ ವ್ಯಾಮೋಹದಲ್ಲಿದ್ದಾಳೆ, ಮರೀತಾರೆ ಅವಳನ್ನ, ತಾಯಿಗೆ ಅದು ಇಷ್ಟ ಇಲ್ಲ, ಅವನಿಗೇನು ಕೆಲಸ ಕಾರ್ಯ ಇಲ್ಲ, ಅವನು ಒಳ್ಳೆಯ ವ್ಯಕ್ತಿಯೂ ಅಲ್ಲ ಅಂತ ಅವರ ತಾಯಿಯ ಹೇಳಿಕೆಗಳು, ಇಲ್ಲ ಒಳ್ಳೆಯವರಂತ ಈ ಹುಡುಗಿಯ ಹೇಳಿಕೆಗಳು, ಅದು ಯಾವ ಸತ್ಯವೋ ನಿಜವೋ ನನಗಂತೂ ಗೊತ್ತಿಲ್ಲ. ಇಷ್ಟು ವಿಚಾರ. ಸರಿ ಆಯ್ತಲ್ಲ. ಆ ಹುಡುಗಿ ಹೇಳಿದೆ ನಾನು, ನೋಡಮ್ಮ ಆಯಿತು, ಆಗೋದಾಗ್ಬಿಟ್ಟಿದೆ, ಪಾಪ ನಿಮ್ಮ ಕುಟುಂಬದ ಅವರೆಲ್ಲ ನಿನ್ನ ವಿಚಾರದಲ್ಲಿ ಕುಗ್ಗಿ ಹೋಗ್ಬಿಟ್ಟಿದ್ದಾರೆ, ತಂದೆ ತಾಯಿಯನ್ನು ಈ ಥರ ಮಾಡೋದು ಸರಿಯಲ್ಲ, ಆದ್ದರಿಂದ ಒಂದು ಕೆಲಸ ಮಾಡು, ಹುಡುಗನ ನೀನು ನೀವು ಮರೀಲಿಕ್ಕಾಗಲ್ಲ, ಅದು ನನಗೂ ಗೊತ್ತಿದೆ. ಈ PRACTICE with PSYCHIC POWER ವಿದ್ಯೆನ ಹೇಳ್ಕೊಡ್ತೀನಿ, ಅದು ಎರಡು ಕೋರ್ಸ್ ಆಗ ಆಗಬೇಕು. ಅದಕ್ಕೆ ಹೇಳ್ಕೊಡ್ತಾರೆ. ಒಂದು ಒಂದು ಕೋರ್ಸಲ್ಲಿ ದೈಹಿಕ ಕಾಯಿಲೆಗೆ ಸಂಬಂಧಪಟ್ಟಂತೆ ವಿಚಾರ, ಅದು ಮುಗಿದ ನಂತರ ಎರಡನೇ ವಿಚಾರ, ಎರಡನೇ ಕೋರ್ಸಲ್ಲಿ ಮಾನಸಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಎರಡು ಕೋರ್ಸ್ಗೆ ನೀವು ಬರಬೇಕಾಗ್ತದೆ. ಈಗ ಹೇಗೂ ಬಂದಿದ್ದೀರಿ, ಒಂದು ಕೋರ್ಸ್ ಮುಗಿಸ್ಕೊಂಡು ಹೋಗಿ ಇಪ್ಪತ್ತೊಂದು ದಿನಗಳ ನಂತರ ನೀವು ಮತ್ತೆ ಬನ್ನಿ. ಈ ಮಧ್ಯೆ ನಾನು ನಿಮಗೆ ಸಲಹೆ ಕೊಡ್ತಾ ಇರ್ತೀನಿ, ಆ ಸಲಹೆಯನ್ನು ಪಾಲಿಸಿ ಎಲ್ಲ ಹೇಳಿದೆ. ಕೊನೆಗೆ ಅವರಿಗೆ ಒಂದು ಮಾತಂದರು, ಇವೆಲ್ಲ ನನಗೆ ಮಾಡೋಕ್ಕಾಗಲ್ಲ ಸರ್ ಅಂತ. ಅಮ್ಮ ಇದರಲ್ಲಿ ಏನಿದೆ ಮಾಡೋದು, ತುಂಬ ಸುಲಭವಾದ ವಿಚಾರಗಳು ಎಲ್ಲ ಏನೋ ಕನ್ವಿನ್ಸ್ ಮಾಡಿದೆ. ಏನು ಕನ್ವಿನ್ಸ್ ಮಾಡಿದ್ರು ಸಹ ಆ ಹುಡುಗಿ ನನ್ನ ಮಾತು ಕೇಳಿಲ್ಲ. ಯಾವ ಹುಡುಗಿ ಅಥವಾ ಯಾವ ಹುಡುಗ ಈ ಪ್ರೇಮ ಪಾಶಕ್ಕೆ ಸಿಲುಕಿರ್ತಾರೋ ಸಿಲುಕಿರ್ತಾರೋ ಅವರ ಮೇ ಅವರು ಕಲ್ತ್ಕೊಂಡು ಅವರ ಮನಸ್ಸನ್ನು ಹತೋಟಿಗೆ ತಂದುಕೊಂಡ್ರೆ ಭಾಳ ಸುಲಭವಾಗಿ ಇದನ್ನು ಮುಕ್ತರಾಗ್ತಾರೆ. ಮೊದಲು ಬಂದರೂ ಅದನ್ನೇ ಹೇಳ್ತೇನೆ ಯಾರಿಗಾಗಲಿ. ಆದರೆ ಆ ಹುಡುಗಿ ನನ್ನ ಮಾತು ಕೇಳಿಲ್ಲ. ಇನ್ನು ನನಗೆ ಉಳಿದಿರ್ತಕ್ಕಂಥ ದಾರಿ ಏನು? ತಾಯಿಗೆ ಹೇಳಿದೆ, ಆಯ್ತಮ್ಮ ನಿಮ್ಮ ಮಗಳು ಹೇಗೋ ಒಪ್ಕೊಳ್ತಾ ಇಲ್ಲ, ನೀವೇ ಕಲ್ತ್ಕೊಳ್ರಿ, ಕಲ್ತ್ಕೊಂಡು ಒಂದು ಕೋರ್ಸ್ ಮುಗೀಲಿ, ಮುಗಿದ ಮೇಲೆ ಎರಡನೇ ಕೋರ್ಸು ಬನ್ನಿ, ಆ ಎರಡನೇ ಕೋರ್ಸ್ ಆದಮೇಲೆ ನಾನು ಹೇಳ್ಕೊಡ್ತೀನಿ ಯಾವ ಥರ ಇದು ಮಾಡಬೇಕು ಅಂತ, ಸದ್ಯಕ್ಕೆ ಮಾ ಹೇಳಿ ಬರೋದಿಲ್ಲ ಅಂತೇಳಿ. ಆ ಅಮ್ಮ ಇಲ್ಲ ಸರ್ ನೀವೇ ಮಾಡ್ತೀರಾ ಅಂದರೆ, ಇಲ್ಲಮ್ಮ ನೀವೇ ಮಾಡಿ, ಸುಮ್ಮನೆ ಈಗ ನಾನು ಯಾಕೆ ಮಾಡೋಣ, ನನಗೂ ಸಿಕ್ಕಾಪಟ್ಟೆ ಕೆಲಸಗಳಿರ್ತದೆ, ಈಗ ನೀವು ತಾಯಿ ಅಲ್ವಾ ಮಗಳು, ನಿಮಗೆ ನಿಮ್ಮ ಮಗಳು ಬಿಟ್ಟರೆ ಬೇರೆ ಇನ್ನೇನು ಇರಲ್ಲ, ಆದ್ದರಿಂದ ನೀವೇ ಈಸಿಯಾಗಿ ಮಾಡಬಹುದು ಮಾಡಿ ಅಂತೇಳಿದೆ. ಆ ಅಮ್ಮನಿಗೆ ಇಷ್ಟ ಇರಲಿಲ್ಲ ಅನಿಸುತ್ತೆ. ನನ್ನ ಒತ್ತಡಕ್ಕೋ ಅಥವಾ ನಾನು ಕನ್ವಿನ್ಸ್ ಮಾಡಿದ ರೀತಿಗೋ ಗೊತ್ತಿಲ್ಲ, ಕೊನೆಗೆ ಒಪ್ಕೊಂಡು ಆಯ್ತು ಸರ್ ಹೇಳ್ಕೊಡಿ ನಾನು ಮಾಡ್ತೀನಿ ಅಂತ. ಆಮೇಲೆ ಎಲ್ಲ ಹೇಳಕ್ಕೆ ಮುಂಚೆ ಒಂದು ಒಂದು ಮಾತು ನಾನು ಕಂಡೀಷನ್ ಹೇಳೇ ಇರ್ತೀನಿ, ಇದೊಂದು ಯಾವುದೇ ಕಡೆ ಈ ಈ ವಿಚಾರಗಳಲ್ಲಿ ಹೇಳ್ತೀನಿ. ನೋಡಮ್ಮ, ನೀವು ಈಗ ಕಲ್ತ್ಕೊಂಡು ಹೋಗ್ತೀರಾ, ಕಲ್ತ್ಕೊಂಡೋಗಿ ಈ ಪ್ರಯೋಗಗಳೆಲ್ಲ ಅಭ್ಯಾಸ ಮಾಡ್ಕೊಳ್ತೀರಾ. ಅಭ್ಯಾಸ ಆಗ್ತಿದ್ದಂಗೆ ನಿಮ್ಮ ಹುಡುಗಿ ಸರಿ ಹೋಗ್ತಾಳೆ ಎಂಬ ಕಲ್ಪನೆ ನಿಮಗೆ ಬೇಡ. ಅದನ್ನು ತುಂಬ ಕ್ಲಿಯರ್ ಎಲ್ಲರಿಗೂ ಹೇಳ್ತೀನಿ ಮಾತು. ಯಾಕೆಂದರೆ ಅವರ ಮನಸ್ಸು ಅಂದರೆ ತುಂಬ ನೆಗೆಟಿವ್ ಆಗಿರ್ತದೆ. ಅದು ಒಂಥರ ಫೋರ್ಸೇ, ನೆಗೆಟಿವ್ ಒಂದು ಎನರ್ಜಿನೇ ನೆಗೆಟಿವಿಟಿ. ಅವರ ಒಳ ಮನಸ್ಸಿನಲ್ಲಿ ಇದು ದಾಖಲೆ ಆಗಿರ್ತದೆ ಆ ವ್ಯಾಮೋಹ. ಅದನ್ನು ಎರೇಸ್ ಮಾಡೋದಷ್ಟು ಸುಲಭ ಅಲ್ಲ. ಆದ್ದರಿಂದ ನೀವು ಇಲ್ಲಿ ಬಂದ ಕೂಡಲೇ ಬೆಳಗ್ಗೆ ಏನೋ ಆಗುತ್ತೆ ಆಗುತ್ತೆ ಇನ್ನೇನು ಮುಗಿದೋಯ್ತು ಅಂತ ಕಲ್ಪನೆ ನಿಮಗೆ ಬೇಡ. ಇದು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಆ ಸಮಯ ತೆಗೆದುಕೊಂಡ ನಂತರ ಏನಾದರೂ ನಡೆಯಬಾರ್ದು ನಡೆದರೆ ಅದು ನಾನು ಅದಕ್ಕೆ ಹೊಣೆಗಾರನಲ್ಲ ಅಂತ ಕ್ಲಿಯರಾಗಿ ಅದು ಎಲ್ಲರಿಗೂ ಹೇಳ್ತೀನಿ ನಾನು. ವಿಶೇಷ ಈ ಪ್ರಕರಣಗಳಲ್ಲಿ ಹೇಳ್ತೀನಿ. ಆಯಿತು, ಒಪ್ಪೋ ಇವಾಗ ಅವ್ರಿಗೆ ಆಪ್ಷನ್ಸ್ ಇಲ್ವಲ್ಲ. ಈಗ ಆಯಿತು ಅಂದರೆ ಒಪ್ಕೊಳ್ಳೇಬೇಕಲ್ಲ, ಇನ್ನೇನು ಒಪ್ಕೊಳ್ಳೋ ಅವ್ರನ್ನ ಏನು ಮಾಡೋಕ್ಕಾಗ್ತದೆ, ಅದು ನಾನು ಏನು ಮಾಡೋಕ್ಕಾಗ್ತದೆ. ಸರಿ ಆಯಿತು, ಒಪ್ಕೊಂಡ್ರು, ಕೋರ್ಸ್ ಹೇಳ್ಕೊಟ್ಟೆ, ಅದೆಲ್ಲ ಆಯ್ತು ಅವೆಲ್ಲ. ಆವಾಗ ಹೇಳಮ್ಮ, ದಿನಕ್ಕೆ ಒಂದು ಸಲ ಆದರೂ ನನಗೆ ನೀವು ಫೋನ್ ಮಾಡಿ, ಎರಡನೇ ಕೋರ್ಸ್ ಬರೋವರೆಗೂ ನನಗೆ ಮಾಹಿತಿ ಗೊತ್ತಾಗ್ತಾ ಇರ್ತದೆ. ಆವಾಗ ನಿಮಗೆ ಸಾಧ್ಯವಾದರೆ ನಿಮಗೆ ಒಂದು ಸಲಹೆಗಳು ಕೊಡ್ತೀನಿ, ಇನ್ನೂ ಸಾಧ್ಯವಾದರೆ ನಿಮ್ಮ ಹುಡುಗಿ ಬುದ್ಧಿ ಮಾತು ಹೇಳ್ತೀನಿ, ಇದೆಲ್ಲ ಹೇಳ್ಕಳಿಸ್ತೆ. ಆಯಿತು ಅಂತ ಹೇಳಿದರು ಅವರು. ಸರಿ ಹೋದರು. ಹೋದ ನಂತರ ನೆಕ್ಸ್ಟ್ ಡೇ ಅವ್ರು ಕಾಲ್ ಮಾಡಿದ್ರು. ನನಗೆ ಒಂದು ಕೇಸ್ ಟೇಕಪ್ ಮಾಡಿದ್ಮೇಲೆ ನನಗೆ ಆ ನನ್ನ ಮನಸ್ಸೆಲ್ಲ ಆ ಕೇಸ್ ಮೇಲೆ ಇರ್ತದೆ. ಯಾಕಂದರೆ ಏನೋ ಮಾಡಿ ಶತಾಯಗತ ಸಕ್ಸಸ್ ಆಗಬೇಕು. ನನ್ನ ಹತ್ರ ಯಾವುದೇ ಬಂದಿರ್ತಕ್ಕಂಥ ವ್ಯಕ್ತಿ ನಿರಾಶೆ ಆಗಬಾರ್ದು ಅಥವಾ ಈ ವಿದ್ಯೆ ಬಗ್ಗೆ ಏನು ತಪ್ಪು ಕಲ್ಪನೆ ಇರಬಾರ್ದು ಅಂತ ನನ್ನದು ಭಾಳ ಬಯಕೆ ಇರ್ತದೆ. ನಾನೇ ಕಾಲ್ ಮಾಡಿದೆ, ರಿಸೀವ್ ಮಾಡಲಿಲ್ಲ ಅಮ್ಮ. ಅವರು ಕಾಲ್ ಮಾಡಲಿಲ್ಲ, ನಾನು ಕಾಲ್ ಮಾಡಿದೆ, ರಿಸೀವ್ ಮಾಡಲಿಲ್ಲ. ಇಲ್ಲ ಒಂದು ಕಡೆ ಮನಸ್ಸಿಗೆ ಬೇಸರ ಆಯಿತು. ಎರಡನೇ ದಿನ ಕಾಲ್ ಮಾಡಿದೆ, ಸಿ ರಿಸೀವ್ ಮಾಡಿದೆ. ಏನಮ್ಮ ಏನಾಯಿತು, ಎಲ್ಲ ಮಾಡ್ತಿದ್ದೀರಾ ಹಾಗೆ ಹೇಗೆ ಅಂದರೆ ಸ್ವಲ್ಪ ಅಮ್ಮ ವೀಕಾಗಿ ಟೋನ್ ವೀಕ್ ಇತ್ತು. ಹ್ಞೂ ಆಯ್ತು ಸರ್, ನೀವು ಹೇಳಿದ್ರಿ ಮಾಡ್ತಾಯಿದ್ದೀವಿ, ಎಲ್ಲ ಮಾಡ್ತಾಯಿದ್ದೀವಿ ಹಾಗೆ ಹೀಗೆ ಅಂತ. ಆದರೂ ಅವರ ಆ ಹೇಳಿದ ಶೈಲಿ ನನಗೆ ಸಮಾಧಾನ ಕೊಡಲಿಲ್ಲ. ಮತ್ತು ಸರಿ ಆಯ್ತು ಬಿಡಿ ಮಾಡಿ ಅಂತ ಹೇಳಿದೆ. ಹೀಗೆ ದಿನ ಫೋನ್ ಮಾಡ್ತಿದ್ದೆ. ಐದನೇ ದಿನ ಅಥವಾ ಆರನೇ ದಿನ ಅಂತ ಕಾಣ್ತದೆ. ನಾನು ಕಾಲ್ ಮಾಡಿದೆ, ರಿಸೀವ್ ಮಾಡಲಿಲ್ಲ. ಪದೇ ಪದೇ ಕಾಲ್ ಮಾಡಿದೆ, ಕೊನೆಗೆ ರಿಸೀವ್ ಮಾಡ್ತು. ತುಂಬ ಸಪ್ಪೆಯಾಗಿತ್ತು. ಆ ಅಮ್ಮ ಕಂಠದಲ್ಲಿ ಏನಮ್ಮ ಏನಾಯಿತು, ಹೇಗೆ ಮಾಡ್ತೀರಿ, ನಿಮ್ಮ ಮಗಳೇ ಎಲ್ಲ ಕೇಳಿದೆ. ಮಾತು ಬರ್ತಾ ತಾಯಿ, ಸರ್ ನಮ್ಮ ಮಗಳು ಅವನ ಜೊತೆ ಓಡೋಗ್ಬಿಟ್ಲು ಸರ್, ನಾನು ಇನ್ನೇನು ಮಾಡೋಣ ಅಂತ.
ಏನಾಗಬೇಕು? ಆ ತಾಯಿ ಪರಿಸ್ಥಿತಿ ಏನು, ಮಗಳ ವಿಚಾರದಲ್ಲಿ, ಈ ವಿದ್ಯೆ ವಿಚಾರ ಬಂದು ನನ್ನ ಪರಿಸ್ಥಿತಿ ಏನು, ಭಾಳ ಬೇಸರ ಆಯಿತು. ಸೊ ಬಟ್ ನಮ್ಮ ಕೈಲಿ ಏನಿರಲ್ಲ. ನನಗೆ ಇದು ಪದೇ ಪದೇ ಹೇಳ್ತೀನಿ, ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರಿಂದ ಎಲ್ಲವೂ ಆಗ್ತವೆ ಎಂಬ ಕಲ್ಪನೆ ಬೇಡ. ಅದು ಸಾಧ್ಯವಿಲ್ಲದ ಮಾತು. ಅದು ನನಗೆ ಸ್ವಲ್ಪ ಸಂಕಟ ಆಯಿತು, ಆಗಿಲ್ಲ ಅಂತ ಏನಲ್ಲ, ಆದರೂ I am helpless. ಹಾಂ, ಈಗ ಈ ಥರ ಪ್ರಕರಣಗಳಲ್ಲಿ ಸಿಲುಕಿಕೊಂಡಿರುವ ಯುವತಿ ಯುವಕರು ಅಥವಾ ಅವರ ಪೋಷಕರಿಗೆ ನನ್ನ ಮನವಿ ಏನಪ್ಪ ಅಂದರೆ, ತಡ ಮಾಡ್ತೀರಿ ನೀವು, ಲೇಟ್ ಮಾಡ್ತೀರಾ, ತುಂಬ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ದಾಖಲೆ ಆಗ್ತದೆ. ಒಳಮನಸ್ಸಲ್ಲಿ ಆ ವ್ಯಾಮೋಹ ದಾಖಲೆ ಆದಮೇಲೆ ಎರಾಶ್ ಮಾಡೋದು ಅಂದರೆ ತೊಡಗಿಸೋದು ತುಂಬ ಕಷ್ಟ. ನೀವು ಫಸ್ಟೇ ಸ್ವಲ್ಪ ಬಂದರೆ ಅದಿನ್ನೂ ಸಂಪೂರ್ಣ ದಾಖಲೆ ಆಗೋಕ್ಕಿಂತ ಮೊದಲು ಏನೋ ಪ್ರಯತ್ನ ಮಾಡಿ ಅದನ್ನು ತೆಗಿಬೋದು. ಲೇಟ್ ಮಾಡಿದಾಗ ಅದನ್ನು ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಒಂದು ವಿಚಾರ ಏನಪ್ಪ ಅಂದರೆ, ಎಲ್ಲ ತಾಯಿಂದಿರು ಮಾಡೋ ಕೆಲಸ, ನಾನು ಹೋಗಿ ನಮ್ಮ ಮಗಳು ಇಂಥವಳು ಅಂತ ಹೇಳೋದು ಹೇಗೆ ಹೇಳೋದು ಹೇಗೆ ಹೇಳೋದು ಹೇಗೆ, ಆಮೇಲೆ ಗಂಡನ ಒಪ್ಪಿಸಿ ಅಲ್ಲಿ ಕ ಹೋ ಅವ್ರ ಜೊತೆ ಏನು ಬೇರೆಯವ್ರಿಗೆ ಹೋಗೋದು ಹೇಗೆ, ಹಿರಿಯರು ಬ ಹೋಗಬೇಕಲ್ಲ, ಏನಂತ ಹೇಳಬೇಕು, ನಿಜ ಹೇಳೋದು ಹೇಳಿದ್ರೆ ಗಂಡ ಏನೋ ಅಂದ್ಕೊಳ್ತಾನೋ. ಸೊ ಈ ಒಂದು ಗೊಂದಲದಲ್ಲೇ ಸಮಯ ಹೋಗ್ಬಿಡ್ತದೆ. ಮಗಳಿಗೆ ಹೇಗೆ ಕರ್ಕೊಂಡು ಹೋಗ್ಬೇಕಾ, ಮಗಳನ್ನ ಬಿಟ್ಟು ನಾನು ಒಬ್ಬಳೇ ಹೋಗ್ಬೇಕಾ, ಇಂಥ ಸಮಸ್ಯೆಗಳಲ್ಲಿ ಪಾಪ ತಾಯಿಯಿಂದ ನಳು ನರಳ್ತಾ ಅಂದರೆ ಅದು ಹೇಳ್ಕೊಳಕ್ಕಾಗೋದಿಲ್ಲ. ಆ ಮಟ್ಟದಲ್ಲಿ ಅವರು ನರಳ್ತಾ ಇರ್ತಾರೆ. ಅದರಿಂದ ನಾನು ಕೂಡ ನಿಮ್ಮ ಸಲಹೆ, ದಯಮಾಡಿ ಬಹುತೇಕ ಇವತ್ತು ಕಾಲೇಜು ಮೆಟ್ಟತ್ತಿರ್ತಕ್ಕಂಥ ಯಾವುದೇ ಹುಡುಗಿ, ಯಾವುದೇ ಹುಡುಗರ ತಂದೆ ತಾಯಿ, ವಿಶೇಷ ತಾಯಿ, ಇದನ್ನು ನೋಡಿ. ಹಂಗಂದರೆ ಎಲ್ಲ ತಾಯಿಂದ್ರು ಮಾ ಕಾಲೇಜಲ್ಲಿ ಓದ್ತಿರೋ ಎಲ್ಲ ಹುಡುಗಿಯರು ಏನೋ ಇಂಥ ತಪ್ಪು ಮಾಡ್ತಾರೆ ಮೀನಿಂಗ್ ನಾನು ಮಾತಾಡ್ತಾ ಇಲ್ಲ. ಅವಕಾಶ ಅಂತೂ ಸಿಕ್ಕಾಪಟ್ಟೆ ಇದೆ. ಆ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳೋದು ತಪ್ಪೇನಿಲ್ವಲ್ಲ, ಅದೇನು ಆ ಥರ ಇಲ್ವಲ್ಲ. ಆದ್ದರಿಂದ ನಾನು ಹೇಳ್ತಿರೋದು ಇಷ್ಟೇ. ಅಂಥ ತಾಯಿಂದಿರಿಗೆ ದಯಮಾಡಿ ನನಗೆ ಸಂಪರ್ಕ ಮಾಡಿ. ಎಲ್ಲ ಮುಗಿದ ಮೇಲೆ ಬಂದಾಗ ನಾನು ಏನು ಮಾಡೋಕ್ಕಾಗಲ್ಲ, ನೀವು ಏನು ಮಾಡೋಕ್ಕಾಗಲ್ಲ. ಆವಾಗ ನಿಮಗೆ ಸಮಾಜದಲ್ಲಿ ಕೆಟ್ಟ ಹೆಸರು ಬರ್ತದೆ, ನರಳ್ತದೆ, ಎಲ್ಲ ಆಗ್ತದೆ. ಸೊ ಅದು ತಪ್ಪಿಸ್ಕೋಬೇಕಂದಾಗ ದಯಮಾಡಿ ಬನ್ನಿ. ಆ ಹುಡುಗಿ ಹುಡುಗ ಬಂದರೆ ಇನ್ನೂ ಸಂತೋಷ, ಇನ್ನೂ ಸುಲಭ ಕೆಲಸ ಆಗ್ತದೆ. ಇಲ್ಲ ಅವರು ಬರಲ್ಲ, ನೈಂಟಿ ಪರ್ಸೆಂಟ್ ಬರಲ್ಲ, ಅದನ್ನ ಗೊತ್ತಿದೆ, ಬರಲ್ಲ, ನೀವೇ ಬನ್ನಿ, ತೊಂದರೆ ಇಲ್ಲ. ಅಂದರೆ ಸ್ವಲ್ಪ ಸಮಯ ತ ತೆಗೆದುಕೊಳ್ಳುತ್ತದೆ. ಆದರೆ ನಂಬಿಕೆಯಲ್ಲಿ ಇದು ಇದರಿಂದ ನಾವು ಮುಕ್ತರಾಗೋದು, ಯಾವುದೇ ಸಂದೇಹ ಇಲ್ಲ. ಆದ್ದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಹಾಗೂ ಬಹುಕಾಲದಿಂದಲೂ ಅನೇಕ ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕಿಸಬಹುದು.
ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ ಹೇಳಿ ಅವರ ಮೂಲಕ ಸಬ್ಸ್ಕ್ರೈಬ್ ಮಾಡಿಸಿ. ಈ ವಿದ್ಯೆಯ ಪ್ರಚಾರದಲ್ಲಿ ತಾವು ಭಾಗಿಯಾಗಿ. ವಂದನೆಗಳು.